ಶ್ರೀ ಅಶೋಕ್ ಹಾರ್ನಳ್ಳಿ ಅವರನ್ನು ಡಾಕ್ಟರ್ BV ಆಚಾರ್ಯರವರ ಅದ್ಭುತ ಜೀವನದ ಒಂದು ಸಂಕ್ಷಿಪ್ತ ಪರಿಚಯವನ್ನು ನಮಗೆ ಮಾಡಿಕೊಡ್ಬೇಕು.
Respected dignitaries on the dais and off the dais. I have been given a very tough task of summarizing the achievements of Acharya over a period of 90 years within a few minutes. Maybe about 40 years ago, more than 40 years ago, I joined his office. <clears throat> And I do not remember a single time when Acharya has lost his cool. A man, gentleman to the core. ಸ್ವಲ್ಪ ಕೆಲವು ವಿಷಯಗಳನ್ನು ಆದಷ್ಟು ಸಂಕ್ಷಿಪ್ತವಾಗಿ ಅವರ ಜೀವನದ ಕಥೆಯನ್ನು ಹೇಳೋದಕ್ಕೆ ಒಂದು ಪ್ರಯತ್ನ ಮಾಡ್ತೀನಿ. ಈಗಾಗಲೇ ಪ್ರಶಾಂತ್ ಚಂದ್ರ ಹೇಳಿದಾಗೆ 20-12-1934 ಅವರು ಹುಟ್ಟಿದ ದಿನ. ಒಂದು ದಿನದಲ್ಲಿ 90 ವರ್ಷಕ್ಕೆ ಪಾದಾರ್ಪಣೆಯನ್ನು ಮಾಡ್ತಾಯಿದ್ದಾರೆ ಆಚಾರ್ಯ ಅವರು. ಅವರ ಹೆಸರಿಗೆ ತಕ್ಕಂತೆ ನಿಜವಾದ ಒಂದು ಆಚಾರ್ಯರೇ. ಯಾಕೆ ಅಂತ ಹೇಳಿದ್ರೆ ನಮ್ಮಂಥ ಅನೇಕರಿಗೆ ಕಾನೂನಿನ ಕ್ಷೇತ್ರದಲ್ಲಿ ಮಾರ್ಗದರ್ಶನ ಮಾಡಿದಂಥ ಆಚಾರ್ಯರು ಬೆಳ್ಪು ವಾಸುದೇವ ಆಚಾರ್ಯ ಅಂತ ಹೇಳಿದ್ರೆ ತಪ್ಪಾಗಲಾರದು. ಒಂದು ಸಾಮಾನ್ಯ ಕುಟುಂಬದಿಂದ ಬಂದಂಥ ವ್ಯಕ್ತಿ. ಅವರ ಹಿಂದಿನವರೆಲ್ಲ ಅಡುಗೆ ಕೆಲಸ ಮಾಡಿಕೊಂಡಿದ್ದರು ಅಂಥವರು. ಇವರ ತಂದೆ ಒಬ್ಬರು ಕನ್ನಡ ಪಂಡಿತರು. ಇವರು ಕಾನೂನು ಕ್ಷೇತ್ರಕ್ಕೆ ಬಂದಿದ್ದು ಒಂದು ಆಕಸ್ಮಿಕವೇ. ಯಾಕೆ ಅಂತ ಹೇಳಿದ್ರೆ ಇವರು ಅವರ ತಂದೆ ಹಾಗೆ ಮೇಷ್ಟ್ರಾಗಬೇಕು ಅಂತ ಅಂದ್ಕೊಂಡಿದ್ದರು. ಆದರೆ ನಮ್ಮ ಕಾನೂನಿನ ಕ್ಷೇತ್ರಕ್ಕೆ ಒಂದು ದೊಡ್ಡ ಒಬ್ಬ ಸಾಧಕರು ಲಭಿಸಿದ ಹಾಗೆ ಅವರನ್ನು ವಿಧಿ ಅನ್ನೋದು ಕಾನೂನಿನ ಕ್ಷೇತ್ರಕ್ಕೆ ಕರ್ಕೊಂಡು ಬಂತು. ಹಾಗಾಗಿ ಮೇಷ್ಟ್ರಾಗಬೇಕು ಅಂತ ಇದ್ದವರು ಕಾನೂನಿನ ಕಾಲೇಜನ್ನು ಸೇರಿಸ್ತಕ್ಕಂಥ ಒಂದು ಸಂದರ್ಭ ಉಂಟಾಯಿತು. ಹಾಗಾಗಿ ಮದ್ರಾಸ್ನಲ್ಲಿ ಗೌರ್ಮೆಂಟ್ ಲಾ ಕಾಲೇಜ್ ಸೇರಿದ್ರು. ಅದಾದ ನಂತರ 56ನೇ ಇಸ್ವಿಯಲ್ಲಿ, ಅಂದರೆ ಸುಮಾರು ಜೂನ್ 56ನೇ ಇಸ್ವಿಯಲ್ಲಿ ಮಂಗಳೂರಿನ ಗಂಗಾಧರ್ ದಾಸ್ ಅವರ ಕಚೇರಿಯನ್ನು ಸೇರಿ ತಹಸೀಲ್ದಾರ್ ಆಫೀಸು. ನೋಡಿ, ಇದು ತಹಸೀಲ್ದಾರ್ ಆಫೀಸಿಂದ ಸುಪ್ರೀಂ ಕೋರ್ಟ್ ತನಕ ಹೋದಂಥ ಒಂದು ಕಾನೂನಿನ ಭೀಷ್ಮಪಿತಾಮಹ ಅಂದರೆ ಆಚಾರ್ಯರು. ತಹಸೀಲ್ದಾರು, ಅಸಿಸ್ಟೆಂಟ್ ಕಮಿಷನರು, ಮ್ಯಾಜಿಸ್ಟ್ರೇಟ್ ಕೋರ್ಟಿಂದ ಪ್ರಾರಂಭವಾದಂಥ ಅವರ ಕಾನೂನಿನ ಕ್ಷೇತ್ರದ ಜೀವನ ಎಲ್ಲ ಮಜಲುಗಳನ್ನು ಸಹ ನೋಡಿ ಬಂದಂಥ ವ್ಯಕ್ತಿ. 62ನೇ ಇಸ್ವಿನಲ್ಲಿ ಅಡಿಷ್ನಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆದರು, ನಂತರ ಡಿಸ್ಟ್ರಿಕ್ಟ್ ಗೌರ್ಮೆಂಟ್ ಪ್ಲೀಡರ್ ಆದರು. ಒಂದು ಮಹತ್ತರವಾದಂಥ ಅಂದರೆ ಜೀವನದಲ್ಲಿ ಯಾವುದೋ ಒಂದು ವಿಧಿ ತೆಗೆದುಕೊಂಡು ಹೋಗಿ ಬೇರೆ ಕಡೆಗೆ ಹೊತ್ಕೊಂಡು ಹೋಗಿ ನಿಲ್ಲಿಸುತ್ತೆ. ಇದನ್ನು ಪಾಲ್ಕಿವಾಲ ಅವರು ಒಂದು ಸಾರಿ ಹೇಳಿದ್ರು. ಏನು ಅಂತ ಹೇಳಿದ್ರೆ, ನಾನು IAS officer ಆಗಬೇಕು ಅಂತ ಅಂದ್ಕೊಂಡಿದ್ದೆ, ನಾನು ಏನೇ ಜೀವನದಲ್ಲಿ ಅಂದ್ಕೊಂಡಿದ್ನೋ ಅದೆಲ್ಲವೂ ತಪ್ಪಾಗೆ ಪರಿಣಮಿಸ್ತು, ಆದರೆ ವಿಧಿ ಅನ್ನೋದು ತೆಗೆದುಕೊಂಡು ಹೋಗಿ ನನ್ನ ಸರಿಯಾದ ಮಾರ್ಗದಲ್ಲಿ ತೆಗೆದುಕೊಂಡು ಹೋಯಿತು ಅಂತ ಹೇಳೋದನ್ನು ಪಾಲ್ಕಿವಾಲ ಅವರು ಹೇಳಿದಂಥ ಒಂದು ನಿದರ್ಶನ ಅವರ ಆತ್ಮಕಥೆಯಲ್ಲಿ ಬರುತ್ತೆ. ಹಾಗಾಗಿ ಇವರು ನಮ್ಮ ತುಕಾರಾಂ ಪೈ ಅವರು GK Shevgur ಅವ್ರ ಜೊತೆ ಇವ್ರ ಜೊತೆ ಕಚೇರಿಯಲ್ಲಿ ಕೆಲಸ ಮಾಡ್ತಾಯಿದ್ರು. ತುಕಾರಾಂ ಪೈ ಅವರು, ಬನ್ನಿ ಬೆಂಗಳೂರಿಗೆ ಹೋಗೋಣ, ಇಲ್ಲಿ ಈ ಒಂದು ಸೀಮಿತವಾದಂಥ ಕ್ಷೇತ್ರ ನಿಮ್ಮಂಥವ್ರಿಗೆ ತಕ್ಕದ್ದಲ್ಲ ಅಂತ ಹೇಳಿ ಅವರ ಬಲವಂತದ ಮೇಲೆ ಬೆಂಗಳೂರಿಗೆ ಬಂದಂಥ ಒಂದು ಸಂದರ್ಭ ಅವರ ಜೀವನದಲ್ಲಿ ಒಂದು ಹೊಸ ದಿಕ್ಕನ್ನು ತೋರಿಸೋದಂಥ ಒಂದು ಕ್ಷಣ ಆಯಿತು. ಬೆಂಗಳೂರಿಗೆ ಬಂದ ಮೇಲೆ ಬಾರ್ ಕೌನ್ಸಿಲ್ ಚುನಾವಣೆಗೆ ನಿಂತರು. 73 ಮತ್ತು 79ನೇ ಎರಡು ಸಾರಿ ಅತ್ಯಂತ ಹೆಚ್ಚಿನ ಬಹುಮತದಿಂದ ಬಾರ್ ಕೌನ್ಸಿಲ್ಗೆ ಚುನಾಯಿತರಾದರು ಅವರು. ಬಾರ್ ಕೌನ್ಸಿಲ್ ಅಧ್ಯಕ್ಷರು ಆಗಿದ್ದರು. ನಾನು 1981ರಲ್ಲಿ ಲಾಯರ್ ಆದರೆ ನನ್ನ ಎನ್ರೋಲ್ಮೆಂಟ್ ಸರ್ಟಿಫಿಕೇಟ್ಗೆ ಆಚಾರ್ಯ ಅವ್ರದ್ದೇ ರುಜು ಇರೋದು ಭಾಳ ವಿಶೇಷ. ಏನೋ ಆಮೇಲೆ ಅವರ ಆಫೀಸಿಗೆ ಸೇರಬೇಕು ಅನ್ನೋ ಯೋಚನೆ ಇರಲಿಲ್ಲ. ಆದರೂ ಸಹ ಅಂಥ ಸಂದರ್ಭದಲ್ಲಿ 81ನೇ ಇಸ್ವಿನಲ್ಲಿ ಅವರೇ ಅಧ್ಯಕ್ಷರಾದಂಥ ಸಂದರ್ಭದಲ್ಲಿ ನಾನು ಅವ್ರ ಕಚೇರಿಲೇ ನಾನು ಕಾನೂನು ಕಲಿಯತಕ್ಕಂಥ ಒಂದು ಅವಕಾಶ ಆಯಿತು. ಹಾಗಾಗಿ ಅದಾದ ನಂತರ ಅವರು ಹಿಂದೆ ನೋಡಲೇ ಇಲ್ಲ. ನಮ್ಮ ವೀರಪ್ಪ ಮೊಯ್ಲಿಯವರು, ನಮ್ಮ ಆಚಾರ್ಯರು, ಸಂತೋಷ್ ಹೆಗಡೆಯವರು ಬಹಳ ಒಂದು ಪರಸ್ಪರ ಆತ್ಮೀಯವಾದಂಥ, ಅವಳಲ್ಲಿ ಬಹಳ ಒಂದು ಆತ್ಮೀಯವಾದಂಥ ಸಂಬಂಧ ಇತ್ತು. ನಾವು ಸಂತೋಷ್ ಹೆಗಡೆಯವ್ರನ್ನ ಅನೇಕ ಬಾರಿ ನಮ್ಮ BV ಆಚಾರ್ಯವರು ಬಹಳ ಅತ್ಯಂತ ಕೃತಜ್ಞತೆಯಿಂದ ಸ್ಮರಿಸ್ಕೊಳ್ಳೋದನ್ನು ನಾನೇ ನೋಡಿದ್ದೀನಿ. ಹಾಗಾಗಿ ವೀರಪ್ಪ ಮೊಯ್ಲಿ ಅವರು ಮಂಗಳೂರಿನಲ್ಲಿದ್ದಾಗಲೂ ಸಹ ವೀರಪ್ಪ ಮೊಯ್ಲಿಯವರು ಅನೇಕ ಮೊಕದ್ದಮೆಗಳನ್ನು ಆಚಾರ್ಯರಿಗೆ ವಹಿಸಿದರು. 83ನೇ ಇಸ್ವಿಯಲ್ಲಿ ಯಾವಾಗ ಜನತಾ ಪಾರ್ಟಿಯನ್ನು ಆಗ ಚುನಾಯಿತರಾದಂಥ ಸಂದರ್ಭದಲ್ಲಿ ಒಂದು ವೀರಪ್ಪ ಮೊಯ್ಲಿ ಟೇಪ್ ಪ್ರಕರಣ ಅಂತ ಹೇಳಿ ಈಗಾಗಲೇ ಮರ್ತೋಗಿರ್ಬೋದು, ಒಂದು 2 ಲಕ್ಷ ರೂಪಾಯಿ ಬೈರೇಗೌಡ ಅಂತಕ್ಕಂಥ ವ್ಯಕ್ತಿ ನನಗೆ ವಿರೋಧ ಪಕ್ಷದ ನಾಯಕರು ವೀರಪ್ಪ ಮೊಯ್ಲಿಯವರು ಕೊಟ್ಟಿದ್ದಾರೆ ನನ್ನನ್ನು ಸೆಳೆಯೋದಕ್ಕೆ ಅಂತ 2 ಲಕ್ಷ ರೂಪಾಯಿ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಇವತ್ತಿನ ದಿನಕ್ಕೆ 2 ಲಕ್ಷ ರೂಪಾಯಿ ಏನು ದೊಡ್ಡದಾಗಿ ಕಾಣೋಲ್ಲ, ಆದರೆ ಅವತ್ತಿನ ಸಂದರ್ಭದಲ್ಲಿ 2 ಲಕ್ಷ ರೂಪಾಯಿ ಕೊಟ್ಟಿರೋದು ಭಾಳ ದೊಡ್ಡ ಒಂದು ಸುದ್ದಿ ಆಯಿತು. ಅಂಥ ಸಂದರ್ಭದಲ್ಲಿ RG Desai ಅವರು ಕಮಿಷನ್ ಮಾಡಿದಾಗ ವೀರಪ್ಪ ಮೊಯ್ಲಿಯವರು ಆಚಾರ್ಯರನ್ನು ನೀವು ನಮ್ಮ ಪರವಾಗಿ ವಕಾಲತ್ತನ್ನು ವಹಿಸಿ ಅಂತ ಹೇಳಿ RN ನರಸಿಂಹಮೂರ್ತಿಯವರು ಬೈರೇಗೌಡರ ಪರವಾಗಿ ಅಪಿಯರ್ ಆಗಿದ್ದರು. ಅನೇಕ ದಿನಗಳ ನಂತರ ಈ ಒಂದು ವರದಿ ಏನು ಅದರಲ್ಲಿ ಅವರ ಆಪಾದನೆಯಲ್ಲಿ ಹುರುಳಿಲ್ಲ ಅನ್ನತಕ್ಕಂಥ ಒಂದು ವರದಿಯನ್ನು ಬಂತು. ಅದಾದ ನಂತರ ಅನೇಕ ಕಮಿಷನ್ಗಳಲ್ಲೂ ಈಗ ನಮ್ಮ ಕಪಾಲಿ ಥಿಯೇಟ್ರ್ ಹತ್ರ ಗಂಗಾರಾಮ್ ಬಿಲ್ಡಿಂಗ್ ಕೊಲ್ಯಾಪ್ಸ್ ಕೇಸಾಯಿತು, ಅದರಲ್ಲೂ ಸಹ 120 ಜನ ತೀರೋದ್ರು. ಆ ಒಂದು ಕಮಿಷನಲ್ಲೂ ಸಹ ಒಬ್ಬ ಆರ್ಕಿಟೆಕ್ಟ್ ಪರವಾಗಿ ಆಚಾರ್ಯರು ಕೆಲಸವನ್ನು ಮಾಡಿ ಅನೇಕ ಕಮಿಷನ್ಗಳಲ್ಲಿ ಕೆಲಸವನ್ನು ಮಾಡಿದ್ರು.
ಸುಮಾರು 1988ರಲ್ಲಿ ಚೀಫ್ ಜಸ್ಟಿಸ್ PC Jain ಅವರಿದ್ದಾಗ ನೀವು ನ್ಯಾಯಾಧೀಶರಾಗಿ, ನ್ಯಾಯಮೂರ್ತಿಗಳಾಗಿ ಬನ್ನಿ ಅಂತ ಹೇಳಿ ಅವರಿಗೆ ಆಹ್ವಾನವನ್ನು ನೀಡಿದರು. ಆದರೆ ನಮಗೆಲ್ಲ ಗೊತ್ತಿರೋ ಹಾಗೆ ಅನೇಕ ಸಾರಿ ಈ ಹೈಕೋರ್ಟ್ ಜಡ್ಜ್ ಆಗೋಕ್ಕೆ ರೆಕಮೆಂಡ್ ಆದರೂ ಸಹ ಆದೇಶ ಹೊರಬರೋಕ್ಕೆ ಸಾಕಷ್ಟು ಸಮಯ ಆಗೋದು ಈಗಲೂ ನಾವು ಕಾಣ್ತಾ ಇದ್ದೀವಿ. ಆಗಲೂ ಅದೇ ರೀತಿ ಆದಾಗ ಆಚಾರ್ಯರು ಸಾಕು, ನನಗೆ ಬೇಡ, ಇಷ್ಟು ದಿನ ಆದರೂ ಆದೇಶ ಬರಲಿಲ್ಲ ಅಂತ ಹೇಳಿ 8 ತಿಂಗಳಾದ ಮೇಲೆ ನಾನು ಹೋಗೋದಿಲ್ಲ ಅನ್ನೋದು ನಮ್ಮ ಅವರವತ್ತು ನ್ಯಾಯಮೂರ್ತಿಗಳಾಗದಲ್ಲೇ ಇರೋದು ನಮ್ಮ ವಕೀಲರಲ್ಲಿ ಭಾಳ ಒಂದು ಅನುಕೂಲ ಆದಂಥ, ಭಾಳ ಒಂದು ಅತ್ಯುತ್ತಮವಾದಂಥ ವ್ಯಕ್ತಿ, ಒಂದು ವಕೀಲಿ ವೃತ್ತಿಯಲ್ಲಿ ಅತ್ಯಂತ ಶೋಭಾಯಮಾನವಾಗಿ ಕೆಲಸ ಮಾಡ್ತಕ್ಕಂಥ ಒಂದು ಅವಕಾಶ ಅದರಿಂದ ಆಯಿತು. ಹಾಗಾಗಿ ಅವರು ನ್ಯಾಯಮೂರ್ತಿಗಳಾಗದಲೇ ಇರೋದ್ರಿಂದ ಇವತ್ತಿಗೂ ಸಹ ಈ ಇಳಿ ವಯಸ್ಸಿನಲ್ಲೂ ಸಹ ಅವರು ಏನೂ ಕೆಲಸ ಮಾಡೋದಲ್ಲಿ ಕೂತಿರೋದು ಇಲ್ಲೇ ಇಲ್ಲ. ಏನೋ there is a saying that two things will kill a genius, one is a fatal disease, another is contentment ಅಂತ. ಹಾಗಾಗಿ ನಮ್ಮ ಆಚಾರ್ಯರು ಯಾವತ್ತೂ ಸುಮ್ಮನೆ ಕೂರ್ತಕ್ಕಂಥ ಜಾಯಮಾನವೇ ಇಲ್ಲ. ಅವರ ಪುಸ್ತಕಗಳು ನೋಡಿದ್ರೆ ಎಂಥ ಅದ್ಭುತವಾದಂಥ ಜ್ಞಾಪಕ ಶಕ್ತಿ, ಒಂದೊಂದೊಂದೊಂದು ಸಣ್ಣ ವಿಷಯವನ್ನು ಸಹ ಅದನ್ನು ಅದರಲ್ಲಿ ದಾಖಲಿಸಿದ್ದಾರೆ. ಅದಾದ ನಂತರ ಇವರು ಜಡ್ಜ್ ಆಗಬೇಕಾದ್ರೆ ಏನು ಹೇಳಿದ್ರು, ನಾನು ಅಡ್ವೊಕೇಟ್ ಜನರಲ್ ಆಗೋಕ್ಕೆ ಇಷ್ಟಪಡ್ತೀನಿ ಹೊರತು ನನಗೇನು ನ್ಯಾಯಮೂರ್ತಿ ಆಗಲೇಬೇಕು ಅನ್ನೋ ಒಂದು ಇಚ್ಛೆ ಇಲ್ಲ ಅಂತ ಹೇಳಿದ್ರು. ಅದಾದ ತಕ್ಷಣವೇ 88ರಲ್ಲಿ ಇದಾಯಿತು. 89ರಲ್ಲಿ ವೀರೇಂದ್ರ ಪಾಟೀಲ್ ಅವರು ಚೀಫ್ ಮಿನಿಸ್ಟರ್ ಆದರು. ನಮ್ಮ ವೀರಪ್ಪ ಮೊಯ್ಲಿ ಅವರು ಲಾ ಮಿನಿಸ್ಟರ್ ಆದಾಗ ಇವರನ್ನೇ ಈಗ ಅಡ್ವೊಕೇಟ್ ಜನರಲ್ ಆಗಿ ನೇಮಕಾತಿ ಹೊಂದತಕ್ಕಂಥ ಸಂದರ್ಭ ಬಂತು. ಯಾರೋ ಅವತ್ತು ನನಗೆ ಅಡ್ವೊಕೇಟ್ ಜನರಲ್ ಆಗಬೇಕು ಅನ್ನೋ ಅಪೇಕ್ಷೆ ವ್ಯಕ್ತಪಡಿಸಿದ ತಕ್ಷಣ ಕೆಲವೇ ತಿಂಗಳಲ್ಲಿ ಇವರು ಅಡ್ವೊಕೇಟ್ ಜನರಲ್ ಆಗಿ ನೇಮಕಾತಿ ಹೊಂದಿದ್ದು ಭಾಳ ಒಂದು ಆಶ್ಚರ್ಯದ ಸಂಗತಿನೇ. ಇವರು ಅಡ್ವೊಕೇಟ್ ಜನರಲ್ ಆಗಿ ನೇಮಕಾತಿ ಆದಾಗ ಅನೇಕ ಒಂದು ವಿಚಿತ್ರ ಸ್ಥಿತಿಗಳಾಯಿತು. ಇವರನ್ನ ರಾಮಕೃಷ್ಣ ಹೆಗಡೆಯವರು ಮತ್ತು ಸಂತೋಷ್ ಹೆಗಡೆಯವರಿಗೆ ಭಾಳ ಆಪ್ತರು. ಅವರು ಜನತಾ ಪಾರ್ಟಿಯಲ್ಲಿದ್ದರಿಂದ ಅವ್ರಿಗೆ ಆಪ್ತರಾದ್ರಿಂದ ಇವರನ್ನು ಮುಂದುವರಿಸಬಾರ್ದು ಅಂತಕ್ಕಂಥ ಒಂದು ಕ್ಯಾಂಪೇನ್ ನಡೀತು. ಆಗ ವೀರೇಂದ್ರ ಪಾಟೀಲ್ ಅವರು ಯಾವುದೇ ಕಾರಣಕ್ಕೂ ಇದು ನಾನು ಒಪ್ಕೊಳ್ಳೋದಿಲ್ಲ ಅಂತ ಹೇಳಿದ ಮೇಲೆ ಆ ದೃಷ್ಟಿಯಲ್ಲಿ ಅನೇಕ ದಿನ ಇದಾದರೂ ಸಹ ಅವರು ವೀರೇಂದ್ರ ಪಾಟೀಲ್ ಇರೋ ತನಕ ಅಡ್ವೊಕೇಟ್ ಜನರಲ್ ಆಗಿ ಕೆಲಸವನ್ನು ಮಾಡಿದ್ರು. ಮತ್ತು ಎರಡನೇ ಬಾರಿ ವೀರಪ್ಪ ಮೊಯ್ಲಿ ಅವರು ಚೀಫ್ ಮಿನಿಸ್ಟರ್ ಆದಾಗಲೂ ಸಹ ಇವರು ಅಡ್ವೊಕೇಟ್ ಜನರಲ್ ಆಗಿ ಕೆಲಸ ಮಾಡಿದ್ರು ಸುಮಾರು 92ನೇ ಇಸ್ವಿನಲ್ಲಿ. ಆ ಸಂದರ್ಭದಲ್ಲಿ ಇನ್ನೂ ಒಂದು ಅಂಶ ಅಂದರೆ, ಇವರು ಅಡ್ವೊಕೇಟ್ ಜನರಲ್ ಆಗಿದ್ದಾಗ ನಮ್ಮ ತಂದೆನೇ ಲಾ ಮಿನಿಸ್ಟರ್ ಆಗಿದ್ದು ಒಂದು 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 ಏನು ಕಾಕತಾಳೀಯವಾದಂಥ ಒಂದು ಅಂಶ. ಮುತ್ತಣ್ಣ ಅವರಿಂದ ಇವರು ಚಾರ್ಜನ್ನು ತೆಗೆದುಕೊಂಡರು. ಮತ್ತು ಇನ್ನೂ ಒಂದು ಸಾರಿ ಯಡಿಯೂರಪ್ಪನವರು ಚೀಫ್ ಮಿನಿಸ್ಟರ್ ಆದಂಥ ಸಂದರ್ಭದಲ್ಲಿ 2 ಬಾರಿ ಅಡ್ವೊಕೇಟ್ ಜನರಲ್ ಆಗಿ ಕೆಲಸವನ್ನು ಮಾಡಿದ್ರು. ಹಾಗಾಗಿ ನಮ್ಮ ಸುಮಾರು 5 ಸಾರಿ ಅಡ್ವೊಕೇಟ್ ಜನರಲ್ ಆಗಿ ಕೆಲಸ ಮಾಡಿದಂಥ ಒಬ್ಬರೇ ವ್ಯಕ್ತಿ ನಮ್ಮಲ್ಲಿದ್ದಾರೆ ಅಂದರೆ ನಮ್ಮ ಬಿ.ವಿ. ಆಚಾರ್ಯ. ಅವರಾದ ಮೇಲೆ ಯಾರಿದ್ದಾರೆ, 4 ಸಾರಿ ಆಗಿರೋರು ನಮ್ಮ ಉದಯ ಹೊಳ್ಳ ಅವರು. ಅವರು ಈ ರೆಕಾರ್ಡನ್ನು ಬ್ರೇಕ್ ಮಾಡ್ತಾರೆ, ನೋಡ್ಬೇಕಷ್ಟೆ. ಹಾಗೆ ಇದು ಅನೇಕ ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ಟಾಗ ಆಗ ಇವರಾಗಲೇ ನಮಗೆಲ್ಲ ಗೊತ್ತಿರೋ ವಿಷಯನೇ, ಯಾವುದು ಜಯಲಲಿತಾ ಅವ್ರ ಕೇಸಲ್ಲಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆದರು. 2005ನೇ ಇಸ್ವಿನಲ್ಲಿ ಸೋದಿ ಅವರು ಇವರನ್ನು ಕರೆದು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಮಾಡಿದ್ರು. ಆ ಕೇಸು ಎಷ್ಟು ದಿನ ನಡೀತು, ಎಷ್ಟೆಷ್ಟು ಮಧ್ಯೆ, ಅದಕ್ಕೆ ಒಂದೊಂದು ಸಾರಿ ಆಚಾರ್ಯ ಹೇಳ್ತಾರೆ, ಒಂದು ಕೇಸಲ್ಲಿ ಎಷ್ಟು ಅಡ್ಜರ್ನ್ಮೆಂಟ್ ತೊಗೋಬೋದು, ಎಷ್ಟು ಮುಂದಕ್ಕೆ ಹಾಕ್ಬೋದು ಅಂತ ಏನಾದರೂ ಜ್ವಲಂತ ಉದಾಹರಣೆ ಇದ್ದರೆ ಈ ಜಯಲಲಿತಾ ಕೇಸನ್ನು ನೋಡಿದ್ರೆ ಸಾಕು, ಹೇಗೆ ಮಾಡಬಹುದು ಅನ್ನೋ ದೃಷ್ಟಿಯಲ್ಲಿ ಅವರು ಒಂದು ಸಾರಿ ಹೇಳಿದಂಥ ನಿದರ್ಶನ ಇದೆ. ಯಾವಾಗ ಅಡ್ವೊಕೇಟ್ ಜನರಲ್ ಆದರೂ ಆಗ ಒಂದು ಇವ್ರ ಮೇಲೆ ಕ್ಯಾಂಪೇನ್ ನಡೀತು. ಏನು ಅಂದರೆ, ಇವರು ಅಡ್ವೊಕೇಟ್ ಜನರಲ್ ಆಗು ಇರಬಾರ್ದು, ಎರಡೆರಡು ಪೋಸ್ಟನ್ನು ಇಟ್ಕೋಬಾರ್ದು ಅಂತ ಆವತ್ತಿನ ಸರ್ಕಾರದ ಹೈಕಮಾಂಡ್ನವರು ಹೇಳಿದ್ರು. ಅವ್ರ ಕಾರಣಾಂತರದಿಂದ, ರಾಜಕೀಯ ಒತ್ತಡದಿಂದ ನೀವು ಎರಡೆರಡು ಹುದ್ದೆನ ಇಟ್ಕೋಬೇಡಿ, ಒಂದು ಕಡೆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಆಗಿದ್ದೀರಾ, ಇನ್ನೊಂದು ಅಡ್ವೊಕೇಟ್ ಜನರಲ್ ಆಗಿದ್ದೀರಾ, ಒಂದು ಹುದ್ದೆಗೆ ರಾಜೀನಾಮೆ. ಅವ್ರ ಅಭಿಪ್ರಾಯ ಏನು ಅಂದರೆ, ಆ ಜಯಲಲಿತಾ ಕೇಸಲ್ಲಿ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ರಾಜೀನಾಮೆ ಕೊಟ್ಟು ನೀವು ಅಡ್ವೊಕೇಟ್ ಜನರಲ್ ಆಗಿ ಮುಂದುವರಿರಿ ಅಂತ ಹೇಳಿ ಅವರ ಅಭಿಪ್ರಾಯ ಇತ್ತು. ಬಟ್ ಆಚಾರ್ಯರು ಏನು ಹೇಳಿದ್ರು, ಇಲ್ಲ ನನಗೆ ಕೊಟ್ಟಂಥ ಜವಾಬ್ದಾರಿಯನ್ನು ಮುಗಿಸ್ತೀನಿ, ನಾನು ಅಡ್ವೊಕೇಟ್ ಜನರಲ್ಗೆ ರಾಜೀನಾಮೆ ಕೊಡ್ತೀನಿ ಅಂತ ಹೇಳಿ ಅಡ್ವೊಕೇಟ್ ಜನರಲ್ ಪೋಸ್ಟ್ಗೆ ರಾಜೀನಾಮೆ ಕೊಟ್ಟು. ಅಂದರೆ ಒಬ್ಬ ವಕೀಲ ಒಂದು ವೃತ್ತಿನಿಷ್ಠನಾದರೆ ಎಷ್ಟು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಅನೇಕರು ಏನು ಹೇಳ್ತಾರೆ, ಅನೇಕ ವಕೀಲರಲ್ಲಿ ಏನೋ ನಾವು ಎಥಿಕಲ್ ಬಿಹೇವಿಯರ್ ಇಲ್ಲ ಅಂತ, ಆ ಥರ ಈ ಥರ ನಿದರ್ಶನವೂ ಇದೆ. ಅದು ಜನರ ಕಣ್ಣಿಗೆ ಕಾಣೋದು. ಎಷ್ಟು ತೊಂದರೆ ಮಾಡಿದ್ರು ಅಂದರೆ ಅನೇಕ ಬಾರಿ ಆಚಾರ್ಯರು ಬೇಜಾರು ಮಾಡಿ ಅವ್ರ ಮೇಲೆ ಒಂದು ಕ್ರಿಮಿನಲ್ ಕೇಸನ್ನು ದಾಖಲೆ ಮಾಡಿದ್ರು. ಏನು BMS ಕಾಲೇಜಿನ ಚೇರ್ಮನ್ ಆದಾಗ ಏನೋ ಒಂದು ಆರೋಪ ಮಾಡಿ, ಸುಳ್ಳು ಆರೋಪ ಮಾಡಿ ಇವ್ರನ್ನ ಬೇಕು ಅಂತ ಹೇಳಿ ಆ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ತಪ್ಪಿಸ್ಬೇಕು ಅಂತ. ಆಗ RN ನರಸಿಂಹಮೂರ್ತಿಯವರು ಭಾಳ ದೊಡ್ಡ ಮನುಷ್ಯ, ಆತ ಬಂದು ನಾನು ನಡೆಸ್ತೀನಿ ಈ ಕೇಸನ್ನು ಅಂತೇಳಿ ಮುಂದೆ ನಿಂತು ಆ ಕ್ರಿಮಿನಲ್ ಕೇಸು ಕ್ವಾಶ್ ಆದಂಥ ಸಂದರ್ಭ. ಅಂಥ ಸಂದರ್ಭದಲ್ಲೆಲ್ಲ ಆಚಾರ್ಯರು ಭಾಳ ಬೇಜಾರು ಮಾಡಿಕೊಂಡ್ರು. ನಾವು ನ್ಯಾಯವಾಗಿದ್ದರೂ ಸಹ ಅನೇಕ ಸಮಸ್ಯೆಗಳನ್ನು ಸೃಷ್ಟಿ ಮಾಡ್ತಾರೆ ಅನ್ನೋ ದೃಷ್ಟಿಯಲ್ಲಿ ರಾಜಕೀಯ ವ್ಯವಸ್ಥೆಯಲ್ಲಿ ಅಷ್ಟು ಒಂದು ಸವಾಲುಗಳನ್ನು ಎದುರಿಸಬೇಕಾಯಿತು. ಅಂದರೆ ಒಂದು ವೃತ್ತಿಪರವಾಗಿರ್ತಕ್ಕಂಥ ಒಬ್ಬ ವಕೀಲ ಇವತ್ತಿನ ದಿನ ನೋಡಿ ಸುಪ್ರೀಂ ಕೋರ್ಟಲ್ಲೂ ಸಹ ಆ ಕೇಸನ್ನು ತೆಗೆದುಕೊಂಡು ಹೋಗಿ ಮುಗಿಸಿ ಅದನ್ನು ಬಿಡೋದಕ್ಕೋಸ್ಕರ ಎಷ್ಟು ಪ್ರಯತ್ನ ಮಾಡಿದ್ರು ಅಡ್ವೊಕೇಟ್ ಜನರಲ್ ಪೋಸ್ಟ್ಗೆ ರಾಜೀನಾಮೆಯನ್ನು ಕೊಟ್ಟು ಇವತ್ತಿನ ದಿನ ಆ ಕೇಸನ್ನು ಎಷ್ಟೇ ಒತ್ತಡ ಬಂದರೂ, ಎಷ್ಟೇ ಸಮಸ್ಯೆಗಳು ಬಂದರೂ ಸಹ ಎಲ್ಲವನ್ನೂ ಸಹ ಒಂದು ಎದುರಿಸಿ ಅದನ್ನು ಇವತ್ತು ಎದ್ದು ನಿಂತಂಥ ವ್ಯಕ್ತಿ BV ಆಚಾರ್ಯ ಅವರು ಅನ್ನೋದನ್ನು ನಾವು ನೆನಪಿಡಬೇಕಾದಂಥ ಒಂದು ಅಂಶ.
ಅನೇಕ ಪ್ರಶಸ್ತಿಗಳು ಬಂತು, ಆನರರಿ ಮಂಗಳೂರು ಯೂನಿವರ್ಸಿಟಿಯಿಂದ ಆನರರಿ ಡಾಕ್ಟ್ರೇಟ್ ಬಂತು, ಅನೇಕ ಮೊಕದ್ದಮೆಗಳನ್ನ ನಡೆಸಿದ್ರು. ಈಗ ಅನೇಕ ಕೊಲೆ ಮೊಕದ್ದಮೆಗಳನ್ನು ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರಾಗಿ ನಡೆಸಿದ್ರು. ಉದಾಹರಣೆಗೆ ಹುಣಸಿಕೋಟೆ ಒಂದು ಕೊಲೆ ಮೊಕದ್ದಮೆ ಅಂತ ಹೇಳಿ ಯಾರೋ ಒಬ್ಬರು ದಲಿತರನ್ನು ಕೊಂದರು ಅಂತ ಹೇಳಿ ಸುಮಾರು 26 ಜನನ ಅವ್ರ ಮೇಲೆ ಕೊಲೆ ಆರೋಪ ಹೊರಿಸಿ ಇವರು ಕೇಸನ್ನು ನಡೆಸಿ ಪ್ರಾಸಿಕ್ಯೂಷನ್ ಪರವಾಗಿ 26 ಜನದ್ದು ಕನ್ವಿಕ್ಷನ್ ಆಯಿತು. ಅವರ ವಿರುದ್ಧವಾಗಿ ಇವತ್ತು ಆನಂದ್ ಬೈರಾರೆಡ್ಡಿ ಅವರ ತಂದೆ RN Byrareddy ಅವರು ವಿರುದ್ಧವಾಗಿ ಅಕ್ಯೂಸ್ಡ್ಗಳ ಪರವಾಗಿ ಕೇಸನ್ನು ನಡೆಸಿದ್ರು. ಕೊನೆಗೆ ಸೆಂಟೆನ್ಸಿಂಗ್ ಬರ್ತಕ್ಕಂಥ ಸಂದರ್ಭದಲ್ಲಿ ಆಚಾರ್ಯರನ್ನ ಜಡ್ಜರು ಕರೆಸ್ಕೊಂಡು ಏನು ಸೆಂಟೆನ್ಸ್ ಕೊಡಬೇಕು ಅಂತ ಹೇಳಿದಾಗ ಆಚಾರ್ಯರನ್ನು ಕೇಳಿದ್ರು, ಈಗ ನಾನು ಕೆಲವರನ್ನ ಏನು ಡೆತ್ ಬೈ ಹ್ಯಾಂಗಿಂಗ್ ಕೊಡಬೇಕಾದಂಥ ಒಂದು ಅವಶ್ಯಕತೆ ಇದೆಯೇ ಅಂತ ಕೇಳಿದಾಗ ಆಚಾರ್ಯರು ಬಹಳ ಒಂದು ಫೇರಾಗಿ ಇದು this is not one of the rarest of the rare case, ಆ ದೃಷ್ಟಿಯಿಂದ ಕೊಡೋದಕ್ಕಾಗಲ್ಲ ಅಂತ ಹೇಳಿದ್ದನ್ನು RN Byrareddy ಅವರಿಗೆ ಗೊತ್ತಾಗಿ ನೀವು ಬಹಳ ಒಂದು you have taken a very fair stand ಅಂತ ಹೇಳಿ ಅಪ್ರಿಷಿಯೇಟ್ ಮಾಡಿದ ನಿದರ್ಶನವೂ ಸಹ ಇದೆ. ಹಾಗಾಗಿ ಬಹಳ ಮೊಕದ್ದಮೆಯಲ್ಲಿ ನಾವು ಅವರ ಆಫೀಸಲ್ಲಿದ್ದಾಗಲೂ ಹೇಳೋರು, ಯಾವುದೇ ಕೇಸ್ನಲ್ಲಾಗಲಿ ನಾವು ಕೋರ್ಟ್ ಮುಂದೆ ನ್ಯಾಯವಾಗಿ ಇರ್ತಕ್ಕಂಥ ಅಂಶಗಳನ್ನು ಹೇಳಬೇಕೇ ಹೊರತು ಅದರ ಮೇಲೆ ನಾವು ವಾದವನ್ನು ಮಂಡಿಸಬೇಕೇ ಹೊರತು ಕೋರ್ಟನ್ನು ಮಿಸ್ಲೀಡ್ ಮಾಡೋದಾಗಲಿ ತಪ್ಪು ಕಾನೂನಿನ ಅಂಶಗಳನ್ನು ಹೇಳೋದಾಗಲಿ ಇದನ್ನು ಮಾಡ್ತಕ್ಕಂಥದ್ದಲ್ಲ ಅನ್ನೋ ವಿಷಯಗಳನ್ನು ಅನೇಕ ಬಾರಿ ಅವರು ಹೇಳಿದಂಥ ವಿಷಯ. ಹಾಗಾಗಿ ಹೇಳ್ತಾ ಹೋದರೆ ಬಹಳಷ್ಟು ವಿಷಯಗಳಿದೆ. ಆದರೆ ಒಂದು ಸಂಕ್ಷಿಪ್ತವಾಗಿ ನಾನು ಹೇಳ್ಬೋದು ಅಂದರೆ ಇಷ್ಟು ಅನೇಕ ಅಂಶಗಳನ್ನು ಹೇಳ್ಬೋದು. 2008ರಲ್ಲಿ ಒಂದು ಗುರುವಂದನಾ ಕಾರ್ಯಕ್ರಮ ಇತ್ತು. ನಮ್ಮ ಸಂತೋಷ್ ಹೆಗಡೆಯವರು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು, ರಾಮಾಜೋಯಿಸರು ಭಾಗವಹಿಸಿದ್ರು. ರಾಮಾಜೋಯಿಸರು ಒಂದು ಮಾತನ್ನು ಆಚಾರ್ಯರ ಬಗ್ಗೆ ಹೇಳಿದ್ದನ್ನು ನಾನಿಲ್ಲಿ ಪುನರುಚ್ಚರಿಸ್ತಾ ಇದ್ದೀನಿ. ರಾಮಾಜೋಯಿಸರು ಹೇಳಿದ್ರು, ಆಚಾರ್ಯರು ವೃತ್ತಿಯನ್ನು ಎಂದೂ ವ್ಯಾಪಾರವನ್ನಾಗಿ ಮಾಡಲಿಲ್ಲ. ವೃತ್ತಿಯಲ್ಲಿ ಕೇವಲ ಜ್ಞಾನ ಮತ್ತು ವೃತ್ತಿಯಲ್ಲಿರುವ ಶಕ್ತಿ ಮುಖ್ಯವಲ್ಲ, ಅವರು ವೃತ್ತಿ ಸಂಹಿತೆಗೆ ಅನುಗುಣವಾಗಿ ನಡ್ಕೊಂಡಿದ್ದಾರೋ ಎನ್ನುವುದು ಮುಖ್ಯ. ಆ ರೀತಿಯಲ್ಲಿ ವೃತ್ತಿ ಸಂಹಿತೆಗೆ ಅನುಗುಣವಾದಂಥ ನಡೆದಂಥ ವ್ಯಕ್ತಿ ಆಚಾರ್ಯರು ಅಂತ ರಾಮಾಜೋಯಿಸರು ಹೇಳಿದಂಥ ಒಂದು ವಿಷಯ. ನಮ್ಮ ನ್ಯಾಯಮೂರ್ತಿಗಳಾದಂಥ ಸಂತೋಷ್ ಹೆಗಡೆಯವರು ಇದರಲ್ಲಿ ಹೇಳಿದಂಥ ಒಂದು ಮಾತು, he says, "I have highest personal regard for him," that is ಆಚಾರ್ಯರ ಬಗ್ಗೆ. "I have highest personal regard for him, not because of my friendship, but because of professional integrity appreciated not only by bar but by bench also" ಅನ್ನೋದನ್ನು ನಮ್ಮ ಸಂತೋಷ್ ಹೆಗಡೆಯವರು ಹೇಳಿದ್ದಾರೆ. ಹಾಗಾಗಿ ನಮ್ಮ ವೃತ್ತಿಯಲ್ಲಿ ಇಡೀ ಜೀವನವನ್ನು, ಪ್ರತಿಯೊಂದು ಜೀವನವನ್ನು ಕಾನೂನಿನ ಕ್ಷೇತ್ರದಲ್ಲಿ ಸಂಪೂರ್ಣವಾಗಿ ಅವರು ಒಂದು ಸಮರ್ಪಣೆ ಮಾಡಿಕೊಂಡಂಥ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇರೋದು ನಮ್ಮ ಅನೇಕ ಕಿರಿಯ ವಕೀಲರಿಗೆ, ಅದು ನಮ್ಮಂಥವ್ರಿಗೂ ಸಹ ಬಹಳ ಒಂದು ಮಾರ್ಗದರ್ಶನ ಕೊಡ್ತಕ್ಕಂಥ ವ್ಯಕ್ತಿ. ನಮ್ಮ ಅನೇಕ ವಕೀಲರ ಸಾಧನೆ ಬರೀ ನಾವು ಹಣವನ್ನು ಇಸ್ಕೊಂಡು ನಾವು ಕೇಸನ್ನು ನಡೆಸ್ತೀವಿ, ಬರೀ ಹಣ ಮಾಡೋದು ಒಂದೇ ಅಂತ ಹೇಳಿ ಕೆಲವರ ಅಭಿಪ್ರಾಯ ಇದೆ. ಆದರೆ ಅದಕ್ಕೆ ಅಪವಾದವಾಗಿರ್ತಕ್ಕಂಥ ವ್ಯಕ್ತಿ ನಮ್ಮ ಬಿ.ವಿ. ಆಚಾರ್ಯ. ಯಾವತ್ತೂ ಹಣದ ಹಿಂದೆ ಹೋಗಲಿಲ್ಲ. ಅವರ ಯಾವ ನಂಬದಂಥ ಏನು ಧ್ಯೇಯಗಳಿದೆ ಅದಕ್ಕೆ ಅನುಗುಣವಾಗಿ ನಡ್ಕೊಂಡಂಥ ಅಪರೂಪದ ವ್ಯಕ್ತಿ. ಎಷ್ಟು ಅವರಿಗೆ ಪ್ರಶಸ್ತಿಯನ್ನು ಕೊಟ್ಟರೂ ಸಹ ಅನೇಕ ಪ್ರಶಸ್ತಿಗಳು ಬಂದಿದೆ. ಇವತ್ತು ನಾವು ಕೊಡ್ತಕ್ಕಂಥ ಪ್ರಶಸ್ತಿ ನಾವೇ ನಮ್ಮ ವಕೀಲ ವೃತ್ತಿಗೆ ಗೌರವವನ್ನು ಮಾಡಿಕೊಂಡ ಹಾಗೆ ಅಂತ ಹೇಳಿ ನಾನು ಭಾವಿಸ್ತೀನಿ. ಕೊನೆಗೆ ಒಂದೇ ಒಂದು ಮಾತು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಅನೇಕ ವಿಷಯಗಳು ಹೇಳುವಂಥದ್ದು ಇದೆ, ಆದರೂ ಸಹ ಕಾಲ ಮಿತಿಯನ್ನು ಗಣನೆಗೆ ತೆಗೆದುಕೊಂಡು ನಾನು ಇಷ್ಟನ್ನೇ ಹೇಳ್ತೀನಿ. ಒಂದು ಅಮೇರಿಕಾದ ಒಂದು ಪ್ರಖ್ಯಾತ ವಕೀಲ ಚಾರ್ಲ್ಸ್ ಡ್ಯಾರೋ ಅಂತಕ್ಕಂಥ ಒಂದು ಹೇಳಿದಂಥ ಒಂದು ಮಾತನ್ನು ಹೇಳಿ ನಾನು ಆಚಾರ್ಯರ ಬಗ್ಗೆ ನನ್ನ ಮಾತನ್ನು ಮುಗಿಸ್ತೀನಿ. ಚಾರ್ಲ್ಸ್ ಡ್ಯಾರೋ ಅಂತಕ್ಕಂಥ ವ್ಯಕ್ತಿ ಇದನ್ನು ಹೇಳಿದ್ದಾನೆ, common experience shows how much rarer is moral courage than physical bravery. Common experience shows how much rarer is moral courage than physical bravery. A thousand men will march, a thousand men will march to the mouth of the cannon where one man will dare espouse an unpopular cause. True courage and manhood come from the consciousness of the right attitude towards the world, the faith in one's purpose, and the sufficiency of one's own approval as a justification of one's own acts. ಅಂತ ಯಾರು ವ್ಯಕ್ತಿ ಇದ್ದಾರೆ ಅಂತ ಹೇಳಿದ್ರೆ ನಮ್ಮ ಬಿ.ವಿ. ಆಚಾರ್ಯರು ಅಂತ ಹೇಳಿ ಯಾವುದೇ ಒಂದು ಅನುಮಾನವಿಲ್ಲದಲ್ಲೇ ಹೇಳ್ಬೋದು. ಅವರ ಎಲ್ಲ ಸಾಧನೆಗೂ ಸಹ ಅವರ ಮನೆಯವರಾದಂಥ ಲಕ್ಷ್ಮೀ ಆಚಾರ್ಯ ಅವರು, ಮಗ ಲಕ್ಷ್ಮೀನಾರಾಯಣ ಆಚಾರ್ಯ ಆತನು ಹಿರಿಯ ವಕೀಲ, ಪುಷ್ಪ ಅವರಿದ್ದಾರೆ, ಅವರೆಲ್ಲ ಕುಟುಂಬದವರು ಸಹ ಇವತ್ತು ಬಹಳ ಅವರೆಲ್ಲ they are all well settled in life. ಆಚಾರ್ಯರ ಒಂದು ಮಾರ್ಗದರ್ಶನದಲ್ಲಿ ಅನೇಕ ವಕೀಲರು ಬಂದಿದ್ದಾರೆ. ನಾನು ನನ್ನ ಜೊತೆಗೆ ಅಡಿಷ್ನಲ್ ಸಾಲಿಸಿಟರ್ ಜನರಲ್ ಆದಂಥ ಕೆ.ಎಂ. ನಟರಾಜ್ ಅವರಿದ್ದಾರೆ, ಮತ್ತು ನಮ್ಮ ಸಂದೇಶ್ ಚೌಟ ಇದ್ದಾರೆ, ಲಕ್ಷ್ಮೀಶ್ ರಾವ್ ಇದ್ದಾರೆ, ಮತ್ತು ಇನ್ನೂ ಅನೇಕ ವಕೀಲರು ನಮ್ಮ ಆಚಾರ್ಯರ ಕಾನೂನು ಸ್ಕೂಲ್ ಆಫ್ ಲಾ ನಾವೆಲ್ಲರೂ ಕಲ್ತಿದ್ದೀವಿ ಅಂತ ಹೇಳ್ಕೊಂಡ್ರೆ ತಪ್ಪಾಗಲಾರದು. ಇದು ಕೊನೆಯ ಒಂದು ಸಮಾರಂಭ ಆಗಬೇಕಾದ ಅವಶ್ಯಕತೆ ಇಲ್ಲ. ಆಚಾರ್ಯರ 100ನೇ ವರ್ಷಕ್ಕೂ ಆದ ಸಮಾರಂಭಕ್ಕೂ ತಾವೆಲ್ಲರೂ ಬರಬೇಕು ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ.
ಧನ್ಯವಾದಗಳು. Thank you sir.